ಆಲ್ಮೋಸ್ಟ್ ಬಂದಿದ್ದೀವಿ ನಾಗ್ಪುರ್ ಬಾರ್ಡ್ರ್ ಹತ್ರಕ್ಕೆ. ಇಲ್ಲಿ ಬಿಡಲ್ಲ, ಕಾಟ ಒಳಗಡೆ ಹೋಗಿ ಕಾಟ ಮಾಡಿಸ್ಕೊಂಡು ಅಲ್ಲಿಂದ ಆಚೆ ಬರಬೇಕು. ಸೊ ಇಲ್ಲಿ ಕ್ಲೋಸ್ ಮಾಡ್ತಾರೆ, ವಾಪಸ್ ಹೋಗಿ ಕಾಟ ಹಾಸ್ಕೊಂಡು ಆ ಕಡೆಯಿಂದ ಬರೋಣ ಬನ್ನಿ.
ಏನು?
ಅಣ್ಣ ಇಲ್ಲಿವರೆಗೂ ಬಂದ್ಬಿಟ್ಟಿತ್ತು ಗೊತ್ತಿಲ್ದಂಗೆ. ಸೊ ವಾಪಸ್ ಕಳಿಸ್ತವ್ರೆ ಕಾಟ ಮೇಲೆ ಬನ್ನಿ ಅಂತ.
ಹಾ, ಸರಿ ಸರಿ, ಮಾಡ್ತೀನಿ ಇರು.
ಇನ್ನಾರು ಹಿಂಗೆ ಬರ್ತಾವನೆ.
ಯಾರು?
ಸುಮಾರು ದೂರ ಆದ್ಮೇಲೆ ಇಕ್ಕವ್ರಲ್ಲ ಮಹಾರಾಷ್ಟ್ರ ಕಾಟ ನಾಗ್ಪುರ್ದು.
ಎರಡೇ ಲೈನಾ?
ಎರಡೇ ಲೈನ್ ಇಲ್ಲೇನಲ್ಲವಾ. ಅಣ್ಣನ ಕೈಲಿ ಗಾಡಿ ಕೊಟ್ಬಿಟ್ಟು ನಾನು ಮಲ್ಕೊಂಡ್ಬಿಟ್ಟಿದ್ದೆ. ಅಣ್ಣ ಸೀದಾ ರೂಟ್ ಐತೆ ಅಂತ ಬಿಟ್ಟು ಹೊಡ್ಕೊಂಡು ಹೊಂಟೋಗ್ಬಿಟ್ಟವ್ರು ಮುಂದಕ್ಕೆ. ಅಲ್ಲಿ ಹಾಕ್ಬಿಟ್ಟು ಕಾಟ ಮೇಲೆ ಬಾ ಅಂತೇಳಿ ವಾಪಸ್ ಕಳ್ಸಿದ್ರಂತೆ. ಗೊತ್ತಾಗ್ಲಿವ ಇಲ್ಲಿ ಗಾಡಿಗಳು ಬರ್ತಾ ಇರೋ ಒಳಗಡೆಗೆ, ಹಿಂಗೆ ಒಳಗಡೆ ಬರ್ತೀರ
ಎಲ್ಲಿ ಆಟ ಅನ್ಕೊಂಡೆ, ಅಲ್ಲಿ ಯಾರು ಇರ್ಲಿಲ್ವ ಫಸ್ಟ್ ಗೇಟ್ ಹತ್ರ, ಯಾರು ಇಲ್ಲ ಬಿಡು ಹೋಗೋಣ ಅಂತ ಬಂದೆ.
ಹೋಗೋದೇನೋ ಹೋಗೋದೇನೋ ಅಂತ ಬಂದ್ಬಿಟ್ಟವ್ರೆ. ಅಲ್ಲಿ ಮುಂದೆ ಹಿಡ್ದಾಕ್ಬಿಟ್ಟವ್ರು. ಏನು ತೊಂದರೆ ಏನಿಲ್ಲ ನಮಗೇನು, ಪಾಸಿಂಗ್ ಟನ್ ಹೊರಗಡೆನೇ ಇದೆ.
ನಾನೇನು 7 ಟನ್ ಅಂತ ಹೋಗಿದ್ದು, ಅದ್ರಲ್ಲಿ ಗಾಳಿ ಬಂದಿರೋದು 1.5 ಟನ್ನು
ಎಲ್ಲಿ ಅದೇ ಲೋಡು 7 ಟನ್ ಅಂತ ಹೋಯ್ದು, ಲೋಡೇನು ಅಷ್ಟು ಬಂದಿಲ್ಲ, ಕಮ್ಮಿನೇ ಇದೆ.
ಗಾಡಿಗೆ ಮೆಟೀರಿಯಲ್.
ಕಾಟ ಹಾಂ ಇಳಿಯೋ ಗಿಳಿಯೋದಿಲ್ಲ, ಒಳಗಡೆನೇ ಇರಬೇಕು.
ನಾವು ಹಿಡಿಬೇಕು
ಇದೇ ಫಾಸ್ಟಾಗಿ ಕಟ್ಟಾಗುತ್ತಾ ಇಲ್ಲ ಕ್ಯಾಶ್ ಕೊಡಬೇಕೋ ಗೊತ್ತಿಲ್ವಲ್ಲ.
ಏನು
ಟೋಲ್ ಕಟ್ಟಾಗುತ್ತೆ.
ಟೋಲು ಕಟ್ಟಾಗ್ತದ?
ಟೋಲ್ ಬೇರೆ ಕಣ್ಣವ್ರ ಇವ್ರ ಅಮ್ಮನ್.
ಗಾಡಿ ಮುಂದೆ ಹೋಯ್ತು, ಇವಾಗ ನಮ್ಮ ಗಾಡಿ ಬಿಡ್ತಾ ಇದೀವಿ ಕಾಟ ಮೇಲೆ. ಓಪನ್ ಆಯ್ತು ನೋಡಿ.
6,760.
ಎಷ್ಟು?
6,760 ಟಿಕೆಟ್ ಕೊಡ್ತಾರ.
ಹಾಂ, ನಡಿ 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 ನಡಿ.
6 ಟನ್ 760 ಹುಡುಗ, 1.5 ಟನ್ ಐತೆ.
1.5 ಟನ್ ಅಷ್ಟೇ ಇರೋದು.
ನಾ ಗಾಡಿ ನೋಡ್ಬೇಕಾದ್ರೆ ಹೇಳ್ತೀನಿ.
1.5 ಟನ್ ಬಂದಿದೆ ಮೆಟೀರಿಯಲು. ಸೊ ಇವಾಗ ಅಲ್ಲಿ ಹೋಗ್ಬಿಟ್ಟು 50 ರೂಪಾಯಿ ಎಂಟ್ರಿ ಬೇರೆ ಕೊಟ್ಬಿಟ್ಟು ಬರ್ಬೇಕು. ಇದನ್ನು ತೋರಿಸ್ಬಿಟ್ಟು ಹೋಗಿ ಕೊಟ್ಬಿಟ್ಟು ಬರೋ ಮನೆ. ಸೊ ಕಾಟಾ ಚೀಟಿ ತಗೊಂಡು ಒಳಗಡೆ ಹೋದೆ, 50 ರೂಪಾಯಿ ಕೊಟ್ಟೆ. ಚೀಟಿ ಸೀಲ್ ಹೊಡೆದ್ಬಿಟ್ಟು ಚೀಟಿ ಇಟ್ಕೊಂಡು 100 ರೂಪಾಯಿ ತೊಗೊಂಬ, 50 ರೂಪಾಯಿ ಅಲ್ಲ ಅಂದರು. ಚೀಟಿ ಕೊಡಲಿಲ್ಲ. ಮತ್ತೆ ಗಾಡಿ ಹತ್ರ ಬಂದು 100 ರೂಪಾಯಿ ಎತ್ಕೊಂಡು ಹೋಗಿ ವಾಪಸ್ ಕೊಟ್ಟೆ. ಯೂಟ ಹೊಡಿಯೋಣ.
ಇಲ್ಲೇ ಏನಿಲ್ವಾ?
ಸೊ ಇವಾಗ ಇದು 100 ರೂಪಾಯಿ ಕೊಟ್ಟಾದ್ಮೇಲೆ ಈ ಚೀಟಿ ವಾಪಸ್ ಕೊಟ್ಟರು. ಇವಾಗ ಅಲ್ಲೊಬ್ಬ ನಿಂತಿರ್ತಾನೆ, ಅವನಿಗೆ ಕೊಟ್ಬಿಟ್ಟು ಹೋಗ್ಬೇಕು ತೋರ್ಸ್ಕೊಂಡು.
ಮಾಡಿ ಬಾ, ಕ್ಲೋಸ್ ಮಾಡ್ತೀನಿ ಬಾ. ನೋಡಿ ಹೋಗ್ತೀನಿ.
ಅಲ್ಲಿ ಕೊಡೋಣ, ತೋರ್ಸೋಣ ತೋರ್ಸೋಣ
ಹಾ.
ಅಷ್ಟೇ. ಕೊಟ್ಬಿಟ್ಟು ಹೋಯ್ತಾ ಇರೋದಷ್ಟೇ. ಬಾರ್ಡರ್ ಕ್ರಾಸ್ ಮಾಡಿದ್ದಾಯ್ತು.
ಓ, ಬೆಂಗಳೂರಲ್ಲಿ ಐತೆ. ಗೋವಾ ರೋಡ, ಗೋವಾ ಆ ಕಡೆ
ಆದರೂ ಅಲ್ಲಿ ನಾವು ಸ್ಟಾರ್ಟಿಂಗಲ್ಲಿ ಸೋಲಾಪುರ್ ಬಾರ್ಡ್ರ್ 50 ರೂಪಾಯಿ ಮಾತ್ರ ಕೊಟ್ಟಿದ್ದು, ಇಲ್ಲಿ 100 ರೂಪಾಯಿ ಇಸ್ಕೊಂಬಿಟ್ರು.
20,000.
1.5 ಟನ್ ಇದ್ರು 100 ರೂಪಾಯಿ ಕೊಡಬೇಕು. ಏನು ಮಾಡೋಕ್ಕಾಗಲ್ಲ, ಕ್ರಾಸ್ ಸುಮ್ಮನೆ ಕಿರಿಕಿರಿ ಮಾಡ್ತಾರೆ, ಯಾಕೆ ಬೇಕು ಅಂತ ಹೇಳ್ಬಿಟ್ಟು ಕೊಟ್ಬಿಟ್ಟು.
ಏನ್ ಅವಶ್ಯಕತೆ ಇಲ್ಲ. ಹಾ.
ಎಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇದೆ, ಆದರೂ ಮಾಮೂಲು ಅಭ್ಯಾಸ ಮಾಡ್ಕೊಂಬಿಟ್ಟವ್ರೆ. ಏನು ಮಾಡೋಕ್ಕಾಗಲ್ಲ, ಕೊಟ್ಟಿದ್ದಾಯ್ತು, ಪಾಸ್ ಆಗಿದ್ದಾಯ್ತು. ಇನ್ನೇನಿದ್ರು ಇನ್ಯಾವುದೂ ಸಿಗಲ್ಲ ನಮಗೆ, ಬಾರ್ಡ್ರೂ ಸಿಗಲ್ಲ, ಚೆಕ್ ಪೋಸ್ಟು ಸಿಗಲ್ಲ, ಯಾವುದೂ ಸಿಗಲ್ಲ. ಆರಾಮಾಗಿ ಹೋಗ್ಬೋದು. ಬನ್ನಿ ಹೋಗೋಣ.
ಬಾಸ್, ಗೊತ್ತಿಲ್ಲ ಏನಿಲ್ಲ, ಬಂದ್ಬಿಟ್ಟು ಅಲ್ಲೋಗು ಇಲ್ಲೋಗು ಅಂದ್ರೆ ಇನ್ನೊಂದ್ಸರಿ ಬಂದಾಗ ಹಂಗಂತ ಹೇಳು.
ಯೂಟರ್ನ್ ಹೊಡಿಬೇಕಲ್ಲಿ, ಅಲ್ಲಿ
ನನ್ಗೇನ್ ಗೊತ್ತು, ಅಲ್ಲಿ ಹೋಗ್ಬೇಕಲ್ಲ ಅನ್ಕಂಡೆ.
ಎಲ್ಲ ಗಾಡಿ ಯೂಟರ್ನ್ ಹೊಡಿತಾರ ನೀವು.
ಹಾ, ನಮಗ್ ಗೊತ್ತಿಲ್ಲ ಗುರು, ಇಲ್ಲ ಇನ್ನೊಂದ್ಸರಿ ಬಂದಾಗ ಏನೋ ಎಲ್ಲ ನಾವೇ ಮ್ಯಾನೇಜ್ ಮಾಡ್ಕೊತೀವಿ.
ಓವರ್ಲೋಡ್ ಹಾಕೊಂಬಾ, ಎಲ್ಲ ಮ್ಯಾನೇಜ್ ಅವರೇ ಮ್ಯಾನೇಜ್ ಮಾಡ್ತಾರೆ ಎಲ್ಲ.
ಗೊತ್ತಿಲ್ಲ ಹೇಳು. ನಿನ್ ಗಾಡಿ ತುಂಬಿಸು, ಬರ್ತೀನಿ.
ನನ್ ಗಾಡಿ ಯಾಕೆ ತುಂಬ್ಸೋಣ?
ಹಾ
ನನ್ ಗಾಡಿಗೆ ತಗೊಂಬರಪ್ಪ, ತುಂಬ್ಕೊಬ. ನನ್ಗೇನು ಗಾಡಿ ಹೆಂಗ್ ತಗೊಂಬಂದು ಹಂಗ್ ತಗೊಂಬಂದ್ ಕೊಡು ವಾಪಸ್ಸು.
ಹಾ, ತುಂಬಿಸು ಗುರು, ನಾನು ಡ್ರೈವರ್ ಕೆಲ್ಸಕ್ಕೆ ಬರ್ತೀನಿ. ಈಗ ಬಂದಿಲ್ವಾ ಡ್ರೈವರ್ ಕೆಲ್ಸಕ್ಕೆ?
ನಾನೇ ಕೇಳ್ರಿ, ನಿನ್ನೆ ಡ್ರೈವಿಂಗ್ ಕೆಲ್ಸಕ್ಕೆ ಕೇಳೋಣ ನಾವು.
ಈಗ ಇನ್ನೇನ್ ಮಾಡ್ತಿರೋದು ಅಣ್ಣ?
ಓನರ್ ಎಲ್ಲ,
ಏನ್ ಮಾಡ್ತಿರೋದು?
ಓನರು ಓನರು.
ಏನಣ್ಣ ಮಾಡ್ತಿರೋದು ಇಲ್ಲಿ? ಹಾ, ಗಾಡಿನೇ ಕಣಣ್ಣ ಓಡಿಸ್ತಾ ಇರೋದು.
Nagpur to Bombay super fast express ಹೈವೇಲಿ ಇದ್ದೀವಿ ಇವಾಗ ನಾವು. ಇಲ್ಲಿಂದ ನಾವು 50 ಕಿಲೋಮೀಟ್ರ್ ಜರ್ನಿ ಇದೇ ರೋಡಲ್ಲಿ ಇರುತ್ತೆ. 50 ಕಿಲೋಮೀಟ್ರ್ ಆದಮೇಲೆ ಮತ್ತೆ ನಾವು ಲೆಫ್ಟ್ ತೊಗೊಂಡು ನಾಂದೇಡ್ ರೋಡ್ಗೆ ಹೋಗ್ಬೇಕು. ನಾಂದೇಡಿಂದ ಲಾತೂರು, ಸೊಲ್ಲಾಪುರ, ಅಲ್ಲಿಂದ ಡೈರೆಕ್ಟ್ ಬೆಳಗಾವಿ ರೋಡು, ಅಂದರೆ ಏನು ಕೊಲ್ಲಾಪುರ ಸಾಂಗ್ಲಿ ರೋಡು, ಸಾಂಗ್ಲಿಯಿಂದ ಡೈರೆಕ್ಟ್ ಸಂಕೇಶ್ವರ, ಸಂಕೇಶ್ವರದಿಂದ ಬೆಳಗಾವಿ, ಈ ಥರ ಹೋಗ್ತಾ ಇದ್ದೀವಿ ನಾವು ಇವಾಗ. ಸೊ ಇದೇ ಹೈವೇಲೇ ನಂದೊಂದು ಫಸ್ಟ್ ವೀಡಿಯೋ ವೈರಲ್ ಆಗಿತ್ತು. ಸೊ ಇದೇ ಹೈವೇಲೇ ಇದೇ ಗಾಡಿಲೇ ಹೋಗ್ಬೇಕಾರೆ ಮಾಡಿದ್ದಿದ್ದು, ಅಂದರೆ ಆ ಕಡೆಯಿಂದ ಬರ್ಬೇಕಾರೆ ಮಾಡಿದ್ದಿದ್ದು ವೀಡಿಯೋ. ಸೊ ತುಂಬ ಅಂದರೆ ತುಂಬ ವೈರಲ್ ಆಗಿತ್ತು ಹಳೇ ವೀಡಿಯೋಗಳು. ಸೊ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ದೀನಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಇದೆ, ಇವಾಗಲೂ ಇದೆ, ಅದು ಇನ್ನೂ ಡಿಲೀಟ್ ಆಗಿಲ್ಲ. ಸೊ ಒಳ್ಳೆ ವೈರಲ್ ಆಗಿದ್ದಂಥ ವಿಡಿಯೋ, ನಂದು ಫಸ್ಟು ವೈರಲ್ ವಿಡಿಯೋ ಇದೇ ರೋಡಲ್ಲೇ ಮಾಡಿದ್ದು, ಸಖತ್ತಾಗಿತ್ತು. ನೋಡಿ ಆಲ್ರೆಡಿ ಟೋಲ್ ಬಂತು ನಮಗೆ, ಮುಂದೆ ಟೋಲ್ ಕ್ರಾಸ್ ಮಾಡ್ಕೊಂಡು ಹೋಗ್ಬೇಕು ಇವಾಗ ನಾವು. ಟೋಲ್ ಬೂತ್ ಅಹೆಡ್ ಎಷ್ಟು ರೂಪಾಯಿ ಕಟ್ಟಾಗುತ್ತೆ ಇಲ್ಲಿ ಗೊತ್ತಿಲ್ವಲ್ಲ, 500 ರೂಪಾಯಿ ಕಟ್ಟಾಗ್ಬೋದಾ ನೋಡುವ.
810 है कि जितना है उतना निकलता वो।
ನಾಂದೇಡ್ ಹತ್ತತ್ರ ಬಂದು ಡೀಸೆಲ್ ಹಾಕ್ಸೋಣ ಅಂತೇಳಿ ಇಂಡಿಯನ್ ಆಯಿಲ್ ಪೆಟ್ರೋಲ್ ಬಂಕಲ್ಲಿ ಹಾಕಿದೆ. ನಾವು ಅವಾಗಲೇ ಅಂದ್ಕೊಂಡಿದ್ದು 2 ರೂಪಾಯಿ ಕಮ್ಮಿ ಇರುತ್ತೆ ಅಂತ ಹೇಳ್ಬಿಟ್ಟು, ಬಟ್ ಇಲ್ಲಿ ನೋಡಿದ್ರೆ 2.5 ರೂಪಾಯಿ ಜಾಸ್ತಿನೇ ಇದೆ. 1424. ಓ 8,010 ರೂಪಾಯಿಗೆ ಇಲ್ಲಿ ಡೀಸೆಲ್ ಹಾಕ್ಸಿದ್ದೀವಿ.
1424।
86.75 ಲೀಟ್ರ್ ಬಂದಿದೆ. ಓ ಅಂದರೆ ಡೆನ್ಸಿಟಿ ಚೆನ್ನಾಗಿದೆ ಗುರು, 841 ಇದೆ ಡೆನ್ಸಿಟಿ. ಹಾಕ್ಸಿದ್ದೀವಿ ಸಾಕು, ಬೆಳಗಾವಿಗೆ ಹೋಗಿ ಖಾಲಿ ಮಾಡ್ಬೋದು, ಬೆಳಗಾವಿಗೆ ಹೋಗಿ ಖಾಲಿ ಮಾಡ್ಬೋದು. ಬನ್ನಿ, ಇಲ್ಲಿಂದ ಇನ್ನೂ 600 ಕಿಲೋಮೀಟ್ರ್ ಜರ್ನಿ ಮಾಡೋದಿದೆ.
ಓ ಮೈಸೂರಿಂದ ಸುಂಟಿಕೊಪ್ಪ ಹೋಗ್ತಿದ್ದೆ ಅಪ್ಪ.
ಡೀಸೆಲ್ ನೋಡಿ ಇಷ್ಟು ಬಂದಿದೆ, ಆರಾಮಾಗಿ ಹೋಗ್ಬೋದು, ಏನು ತೊಂದರೆ ಇಲ್ಲ.
ಡ್ರೈವರ್ ಯಾರು ಇಲ್ಲ ಡ್ರೈವರ್.
ಒಳ್ಳೆ ಮೈಲೇಜ್ ಕೂಡ ಬಂದಿದೆ, 7ವರೆಗೂ ಮೈಲೇಜ್ ಬಂದಿದೆ, 1.5 ಟನ್ ಮೆಟೀರಿಯಲ್ ಇರೋದ್ರಿಂದ. ಸೊ ಹೋಗ್ಬೋದು ಆರಾಮಾಗಿ. ಆಮೇಲೆ ಹೈವೇ ಟು ಹೈವೇ ಇರೋದ್ರಿಂದ ತೊಂದರೆ ಏನಿಲ್ಲ.
ಸೊ ಊಟ ಒಂದು ಮಾಡ್ಕೋಬೇಕು, ಊಟ ಒಂದು ಮಾಡ್ಕೊಂಡು ಹೋಗೋಣ. ಬೆಳಿಗ್ಗೆ ಆನ್ಲೈನಲ್ಲಿ ಚೆಕ್ ಮಾಡಿದ್ಕೆ MPಲಿ ಜಾಸ್ತಿ ರೇಟ್ ಐತೆ ಅನ್ಕೊಂಬಿಟ್ಟು, ಬಟ್ ನಾಗ್ಪುರಕ್ಕೆ ಬಂದು ಅಲ್ಲೆಲ್ಲ ಹಾಸ್ಕೊಂಡಿಲ್ಲ.
ಬರ್ತಾ ಇದೀವಿ.
ಡೀಸೆಲ್ ಇದ್ದಿದ್ರಿಂದ ಮುಂದೆ ಹೋಗಿ ಹಾಸ್ಕೊಳ್ಳೋಣ, ಎಲ್ಲ ಕಡೆ ಒಂದೇ ರೇಟು ಅಂತ ಹೇಳ್ಬಿಟ್ಟು ಮುಂದೆ ಬಂದರೆ 90 ರೂಪಾಯಿ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು, 2.5 ರೂಪಾಯಿ ಜಾಸ್ತಿ ಆಗೋಯ್ತು ಗುರು.
ಯೂಟ್ಯೂಬ್ ಮಾಡೋಣಪ್ಪ ಎಲ್ಲ ಯೂಟ್ಯೂಬ್.
ಸುಮ್ಮನೆ 2.5 ರೂಪಾಯಿ ಜಾಸ್ತಿ ಕೊಟ್ಟಂಗೆ ಆಗೋಯ್ತು. ಅಲ್ಲೂ ಅಷ್ಟೇ 91, 92 ರೂಪಾಯಿ ಇತ್ತು, 2 ರೂಪಾಯಿ ಕಮ್ಮಿ ಆಗುತ್ತೆ ಅನ್ಕೊಂಡಿದ್ದೆ.
ಹೇಳು,
ಸೊ ಇಲ್ಲಿ 2.5 ರೂಪಾಯಿ 50 ಪೈಸೆ ಜಾಸ್ತಿನೇ ಆಗೋಯ್ತು. ಏನು ಮಾಡೋಕ್ಕಾಗಲ್ಲ, ಹಾಕ್ಸ್ಕೊಂಡಿದ್ದಾಯ್ತು. ಬನ್ನಿ ನಮ್ಮ ಜರ್ನಿ ಮುಂದೆ ನೋಡ್ಕೊಂಡು ಹೋಗೋಣ.
ಏನ್ ಸಮಾಚಾರ?
ಟೈಮ್ ಬಂದು 5:27 ಆಗಿದೆ. ಆಲ್ಮೋಸ್ಟು ನಾವು ಸೊಲ್ಲಾಪುರ ಮತ್ತು ಕೊಲ್ಲಾಪುರ ಹೈವೇಲಿದ್ದೀವಿ. ಸಂಗೋಲ್ ಅಂತ ಒಂದು ಊರು ಬರುತ್ತೆ. ಸೊ ನಿಯರ್ ಬೈ ಅಲ್ಲಿದ್ದೀವಿ. ಇನ್ನೂ ನಾವು 243 ಕಿಲೋಮೀಟ್ರ್ ಹೋಗ್ಬೇಕು ಇಲ್ಲಿಂದ ಬೆಳಗಾವಿಗೆ. ಸೊ ಮೀರಜ್ ಹೋಗ್ಬಿಟ್ಟು ಮೀರಜಿಂದ ನಾನು ಅಡ್ರೆಸ್ ಹೇಳಿದ್ದೀನಿ ಆಲ್ರೆಡಿ. ಚಿಕ್ಕೋಡಿ, ಚಿಕ್ಕೋಡಿಯಿಂದ ಸಂಕೇಶ್ವರ, ಸಂಕೇಶ್ವರದಿಂದ ಬೆಳಗಾವಿ. ಸೊ ಹೋಗ್ಬೇಕು. ಇಲ್ಲಿವರೆಗೂ ಪ್ರವೀಣ್ ಅಣ್ಣನೇ ಗಾಡಿ ಓಡಿಸ್ತು. ಸೊ ಮಧ್ಯ ಮಧ್ಯದಲ್ಲಿ ಎಕ್ಸ್ಚೇಂಜ್ ಆಯ್ತಾಯಿದ್ದೀವಿ, ಒಂದು 150-200 ಕಿಲೋಮೀಟ್ರ್ ಓಡಿಸ್ಕೊಂಡು. ಯಾಕೆಂದರೆ ನೈಟ್ ಹೊತ್ತು ಸಿಕ್ಕಾಪಟ್ಟೆ ನಿದ್ದೆ ಬರ್ತೈತೆ, ಕರೆಕ್ಟಾಗಿ ರೆಸ್ಟ್ ಮಾಡೋಕ್ಕಾಯ್ತಲ್ಲ ನಾವು ಗಾಡೀಲಿ, ಅದರಿಂದ ನಿದ್ದೆ ಸಿಕ್ಕಾಪಟ್ಟೆ ಬರ್ತಾಯಿದೆ. ಇನ್ನೇನು ಇನ್ನೊಂದು 250 ಕಿಲೋಮೀಟ್ರು ಆಲ್ಮೋಸ್ಟು ಬಂದ್ಬಿಟ್ಟಿದ್ದೀವಿ. 1750 ಕಿಲೋಮೀಟ್ರಲ್ಲಿ 1500 ಕಿಲೋಮೀಟ್ರ್ ಬಂದ್ಬಿಟ್ಟಿದ್ದೀವಿ. ಇನ್ನು 250 ಕಿಲೋಮೀಟ್ರು ಹೋಗ್ಬಿಟ್ರೆ ರೀಚ್ ಆಯ್ತೀವಿ. ತುಂಬ ಸಕ್ಸಸ್ಫುಲ್. ಎಲ್ಲೂ ಅಂದರೆ RTO check post ಬಾರ್ಡ್ರಲ್ಲಿ 100 ರೂಪಾಯಿ ಕೊಟ್ಟಿರೋದು ಬಿಟ್ಟರೆ ಇನ್ನೆಲ್ಲೂ ನಾವು ಯಾವುದೇ ಥರ ಎಕ್ಸ್ಪೆನ್ಸಿವ್ ಅಮೌಂಟ್ ಕೊಟ್ಟಿಲ್ಲ. ಸೊ ನಿನ್ನೆ ರಾತ್ರಿ ಒಬ್ಬರು ಗಾಡಿ ಹಿಡ್ದಿದ್ರು. ಎಲ್ಲಪ್ಪ ಅಂದರೆ ನಾಂದೇಡಿಂದ ಇನ್ನೂ ಹಿಂದೆ ಚೆಕ್ ಪೋಸ್ಟಲ್ಲಿ ಲೈಟ್ ಹೊಡೆಯೋ ಥರ ಹೊಡೆದ್ಬಿಟ್ಟು ಹೊಡೆದ್ರು. ನಾವು ನಿಲ್ಲಿಸಲಿಲ್ಲ, ಮುಂದಕ್ಕೆ ಹೋದ್ವು. ಮತ್ತು ಜೀಪಲ್ಲಿ ಹಾಕ್ಕೊಂಡು ಬಂದು ಗಾಡಿ ಹಿಡ್ದು ಗಾಡಿ ಫೈಲ್ ಇಸ್ಕೊಂಡು ಎಲ್ಲಿ ಚೌಕ್ ಹತ್ರ ಬಾ ಅಂತೇಳಿ ಹೊಂಟೋದ್ರು. ಸೊ ನಾವು ಯೂ ಟರ್ನ್ ಮಾಡಿಕೊಂಡು ಗಾಡಿನ ಚೌಕ್ ಹತ್ರ ಹೋದ್ವು. ಹೋಗಾದ್ಮೇಲೆ ನಿಲ್ಲಿಸು ಅಂತೂ ನಿಲ್ಲಿಸ್ದಂಗೆ ಹೋಯ್ತೀಯ ನೀನು, ಎಷ್ಟು ದಿಮಾಕ್ ನಿಂಗೆ ಹಂಗೆ ಹಿಂಗೆ ಅಂತ ಹೇಳಿ ಇದು ಮಾಡಿದ್ರು. ಸರ್ ಮಾಮೂಲಿ ನನಗೇನು ಗೊತ್ತು ಸರ್, ಟಾರ್ಚ್ ಹೊಡೆದ್ರಿ, ನಾನು ಇನ್ನೇನು 50-100 ರೂಪಾಯಿ ಕೇಳ್ತಾರಲ್ಲ ಅಂತೇಳಿ ನಾನು ಬಂದ್ಬಿಟ್ಟೆ ಅಂತ ಹೇಳಿದೆ. ಹೌದಾ ಸರಿ ಡಾಕ್ಯುಮೆಂಟ್ಸ್ ತಗೋ ಅಂತ ಹೇಳಿದ್ರು. ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಇತ್ತು ನನ್ನ ಹತ್ರ, ಎಲ್ಲ ಕೊಟ್ಟೆ. ಆಮೇಲೆ DL ಕೊಡು ಅಂದರು. DL photo ತೋರಿಸ್ದೆ, ಫೋಟೋ ಆಗಲ್ಲ ಹಾರ್ಡ್ ಕಾಪಿನೇ ಬೇಕು ಅಂದರು. ಸರಿ ಆಯಿತು ಅಂತೇಳಿ ಹಾರ್ಡ್ ಕಾಪಿ ತೋರಿಸ್ದೆ. ಆಮೇಲೆ ಸೆಕೆಂಡ್ ಡ್ರೈವರ್ ಅವರ ಅಂದರು. ಹ್ಞೂ ಸೆಕೆಂಡ್ ಡ್ರೈವರ್ ಅವರೇ ಅಂತ ಹೇಳ್ಬಿಟ್ಟು ಪ್ರವೀಣ್ ಅಣ್ಣ ಫೋನ್ ಮಾಡಿದೆ, DL ತೊಗೊಂಬನ್ನಿ ಅಂತ. DL ತೊಗೊಂಬಂದು ಕೊಟ್ಟರು. ಆಮೇಲೆ ಯೂನಿಫಾರ್ಮ್ ಹಾಕಿಲ್ಲ ಅಂದರು. Sir all India permit uniform ಹಾಕಂಗೇನಿಲ್ಲ ಅಂದೆ. ಯಾರು ಹೇಳಿದ್ದು ನಿನಗೆ ಹಂಗೆ ಹಿಂಗೆ ಅಂತೇಳಿ ಇದು ವಾದ ಮಾಡಿದ್ರು. ಸರಿ ಸರ್ ಆಯಿತು ಅಂತೇಳಿ ಸುಮ್ಮನಾದೆ. ಆಮೇಲೆ ರಿಫ್ಲೆಕ್ಟ್ರ್ ಇರಲಿಲ್ಲ, ರಿಫ್ಲೆಕ್ಟ್ರ್ ಹಾಕಬೇಕು ಅಂದರು. ರಿಫ್ಲೆಕ್ಟ್ರು ಇರಲಿಲ್ಲ. ಸೊ ಟೋಟಲು 3000 ರೂಪಾಯಿ ಫೈನ್ ಬೀಳುತ್ತೆ ಅಂದರು.
ಕಟ್ಬಿಟ್ಟು ಹೋಗು ಅಂದರು. ಸರ್ ಕಟ್ಟೋಗಿಟ್ಟಲ್ಲ, ನೀವು ಆನ್ಲೈನ್ ಫೈನ್ ಹಾಕ್ಕೊಳ್ಳಿ, ನಾವು ಕಟ್ಕೊತೀವಿ, ಇಲ್ಲ ಓನರ್ ಕಟ್ಕೊತಾರೆ ಅಂತೇಳಿ ಸುಮ್ಮನೆ ಹಂಗಂದು. ಆಮೇಲೆ ಆನ್ಲೈನ್ ಫೈನ್ ಹಾಕ್ಬೇಕಂದ್ರೆ ಬೆಳಿಗ್ಗೆವರೆಗೂ ಕಾಯ್ಬೇಕಾಯ್ತದೆ ಅಂದರು. ಸರಿ ಸರ್, ಬೆಳಿಗ್ಗೆವರೆಗೂ ಕಾಯ್ತೀವಿ, 2 ದಿನದಿಂದ ನಮಗೂ ನಿದ್ದೆ ಇಲ್ಲ, ಇಲ್ಲ ಎಲ್ಲ ಸರಿಯಾಗಿ ಮಲ್ಕೊತೀವಿ, ಬೆಳಿಗ್ಗೆ ಆನ್ಲೈನ್ ಚಾನಲ್ ಕೊಡಿ ಸರ್ ಅಂದೆ. ಆಮೇಲೆ ಹಿಂಗೆಲ್ಲ ಮಾಡಿದ್ಮೇಲೆ ಡಾಕ್ಯುಮೆಂಟ್ಸ್ ಎಲ್ಲ ಚೆಕ್ ಮಾಡಿ ಎಲ್ಲ ಸರಿ ಇದ್ದಿದ್ದು ನೋಡಿ ಒಂದು ಅರ್ಧ ಗಂಟೆ ಅಲ್ಲಿ ಆಚೆ ನಿಂತ್ಕೊ ಅಂತ ಹೇಳಿದ್ರು, DL ಇಟ್ಕೊಂಡು. ಸರಿ ಸರ್ ಆಯಿತು ಅಂತೇಳಿ ಒಂದು 10 ನಿಮಿಷ ಏನೋ ನಿಂತಿದ್ದೆ ಆಚೆ. ಅದು ನಿಂತಾದ್ಮೇಲೆ ಸರ್ ನಾವು ಊಟ ಮಾಡ್ಕೊಂಬರ್ತೀವಿ ಒಂದು 5 ನಿಮಿಷ ಅಂತ ಹೇಳಿದೆ. ಅವನು ಯೋಚನೆ ಮಾಡೋವರೆಗೂ ಮಾಡಿ ಕ್ಯಾಶ್ ಕಟ್ಟಬೇಕಾಗಿತ್ತು, ಕ್ಯಾಶು ಇಲ್ಲ ಅಂತ ಹೇಳಿದ್ದೆ. ಯೋಚನೆ ಮಾಡಿಬಿಟ್ಟು DL ಎಲ್ಲ ವಾಪಸ್ ಕೊಟ್ಟು ಸರಿ ಆಯಿತು ಹೋಗು ಅಂತ ಹೇಳ್ಬಿಟ್ಟು. ಸೊ ಈ ಥರ ಆಯಿತು. ಗಾಡಿ ಡಾಕ್ಯುಮೆಂಟ್ಸು ಪಕ್ಕ ಇದ್ದರೆ ನಾವು ಯಾರಿಗೂ ಹೆದರುವಂಥ ಅವಶ್ಯಕತೆ ಇಲ್ಲ. ನೋಡಿ ಡಾಕ್ಯುಮೆಂಟ್ಸ್ ಎಲ್ಲ ಇದ್ದಿದ್ದಕ್ಕೆ ಏನೂ ಮಾಡಲಿಲ್ಲ, ಆರಾಮಾಗಿ ಎಲ್ಲ ಚೆಕ್ ಮಾಡಿ ಬಿಟ್ಟು ಕಳಿಸ್ಬಿಟ್ರು. ಅದೇ ಏನಾದ್ರು ಡಾಕ್ಯುಮೆಂಟ್ಸು ಒಂದು ಇಲ್ಲ ಅಂದಿದ್ದಿದ್ರೆ ಅದಿಲ್ಲ ಇದಿಲ್ಲ ಅಂತ ಹೇಳ್ಬಿಟ್ಟು ಫೈನ್ ಹಾಕಿರೋರು. ಸೊ ನಮ್ದು ಹಿಂಗಾಗಿತ್ತು ನೆನ್ನೆ ರಾತ್ರಿ ಪರಿಸ್ಥಿತಿ. ಸೊ ಅದೆಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ ಸೇಫಾಗಿ. ಇನ್ನೊಂದು 240 ಕಿಲೋಮೀಟ್ರ್ ಹೋಗ್ಬಿಟ್ರೆ ನಮ್ಮ ಏನು UPಯಿಂದ ಬೆಳಗಾವಿ ಲೋಡ್ದು ಟ್ರಿಪ್ಪು ಆರಾಮಾಗಿ ಯಾವುದೇ ತೊಂದರೆ ಇಲ್ದಂಗೆ ಕಂಪ್ಲೀಟ್ ಮಾಡ್ದಂಗೆ ಆಗುತ್ತೆ. ಸೊ ಬನ್ನಿ ಹೋಗೋಣ.
ಮೀರಜ್ ಔಟ್ಸ್ಕರ್ಟಲ್ಲಿ ಲೆಫ್ಟ್ ತೊಗೊತಾ ಇದ್ದೀವಿ. ಇಲ್ಲಿಂದ ಲೆಫ್ಟ್ ತಗೊಂಡು ಕೇವಲ ಒಂದು 10ರಿಂದ 12 ಕಿಲೋಮೀಟ್ರ್ ಹೋದರೆ ನಮಗೆ ಬಾರ್ಡ್ರ್ ಸಿಗುತ್ತೆ. ಸೊ ಇವಾಗ ನೋಡಿ, ಇದೆ ಲೆಫ್ಟು. ಸೊ ಇಲ್ಲಿಂದ ಸೀದಾ ಹೋದರೆ ನಮಗೆ ಕರ್ನಾಟಕ ಬಾರ್ಡ್ರು ಎಂಟ್ರಿ. ಸೊ ಬನ್ನಿ ಹೋಗೋಣ. ನಮ್ಗೆ ಇನ್ನೂ ಜರ್ನಿ ಗುರು 124 ಕಿಲೋಮೀಟ್ರ್ ಇದೆ ಬೆಳಗಾವಿ ಇಲ್ಲಿಂದ. ಆರಾಮ ಹೋಗ್ಬೋದು ಇರೋ ಡೀಸೆಲಲ್ಲಿ. ಬನ್ನಿ ಹೋಗೋಣ. ಬೈಪಾಸಿಂದ ಕರೆಕ್ಟಾಗಿ 10 ಕಿಲೋಮೀಟ್ರು, ಹತ್ತರಿಂದ ಸಾರಿ 10 ಕಿಲೋಮೀಟ್ರಿಂದ 11 ಕಿಲೋಮೀಟ್ರ್ ಇದೆ ಗುರು ಬಾರ್ಡ್ರು. ಕ್ರಾಸ್ ಆಯಿತು ಜಸ್ಟ್ ಇವಾಗ ನಾವು ಕರ್ನಾಟಕ ಎಂಟ್ರಿ ಆಗಿದ್ದೀವಿ. ಸೊ ಇಲ್ಲಿಂದ ಏನಿದ್ರು ಕರ್ನಾಟಕ ನಮ್ಮ ಜರ್ನಿ. ಇನ್ನೂ 113 ಕಿಲೋಮೀಟ್ರ್ ಹೋಗ್ಬೇಕು. ಸೊ ಬನ್ನಿ ಹೋಗೋಣ, ಬೇಗ ಹೋಗಿ ಬೇಗ ಖಾಲಿ ಮಾಡ್ಕೊಂಡು ಏನೋ ಒಂದು ಮಾಡೋಣ. ಸೊ ಖಾಲಿ ಎಲ್ಲ ಮಾಡಿದ್ದಾಯ್ತು ಬೆಳಗಾಮಲ್ಲಿ, ಬೆಳಗಾವಿಯಲ್ಲಿ ಖಾಲಿ ಎಲ್ಲ ಮುಗಿಸ್ಕೊಂಡಿದ್ದಾಯ್ತು. ಬಂದು ವಿಡಿಯೋ ಏನು ಮಾಡೋಕ್ಕಾಗಿಲ್ಲ. ಸಿಟಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇದ್ದಿದ್ದರಿಂದ ಸಿಟಿಯಿಂದ ಒಳಗಡೆ ಬಂದು ಇಲ್ಲಿವರೆಗೂ ಬಂದಿದ್ದೇನು ವಿಡಿಯೋ ಮಾಡೋಕ್ಕಾಗಿಲ್ಲ ಜಾಸ್ತಿ. ಸೊ ಇವಾಗ ಖಾಲಿ ಎಲ್ಲ ಮಾಡಿದ್ರು. ಇಷ್ಟೊತ್ತು ಮಲಗಿದ್ದು, ಮಲಗಿ ರೆಸ್ಟ್ ಮಾಡ್ತಾಯಿದ್ದು. ಸೊ ಇವಾಗ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಯಾರ್ಯಾರು ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊಳ್ಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye bye, love you all.